ಮತ್ತ್ ಈಗ ಹೋದ ತಿಂಗಳ ಮಾಲ್ ಬಂದಿಲ್ಲ ಕೊಡ್ತೀರಿ?
ನಾವು ಸತ್ಯ ಹೇಳಬೇಕು, ಕಡಿಮೆ ಬಂದ ಒಟ್ಟು ಈ ಮಾಲ ಆಗುತ್ತನ ಕೊಟ್ಟಿವಿ. ಇಷ್ಟು 40 ಚೀಟಿ ಉಳ್ದಾವ. ಇವು ಹೆಂಗ್ರಿ ಅಂತ ಮೊನ್ನೆ ಹೋಗಿ ರಿಪೇರ್ ಮಾಡಿ ಪ್ರತಿ ತಿಂಗಳ 38 ಚೀಟಿ ಕಮ್ಮಿ ಇದ್ದಾವ.
ಪ್ರತಿ ತಿಂಗಳ ಮಂದಿಗೆ ಕಡಿಮೆ ಬೀಳ್ತೈತ್ರಿ. ಹಾಂ ರೀ.
9ನೇ ತಿಂಗಳು ಇದು ಮಾಲ್ ಬಂದಿದ್ದು. ಅದಕ್ಕೆ ಇನ್ನೂ ನೀವು ಬರ್ರಿ ಅಂತ ಹೇಳಿ ನಿನ್ನೆ ಕರೆದು ಬಂದಿದ್ರು. ಪ್ರತಿ ತಿಂಗಳ 40 ಚೀಟಿಗೆ ಮಾಲ್ ಇಲ್ಲ.
60-70 ಚೀಟಿ ಉಳಿತಾರ, 45 70 ಚೀಟಿ ಮ್ಯಾಗ ಉಳಿತಾವ.
ನೀವು ಹೇಳ್ಬೋದಿತ್ತಲ್ರಿ ಮೊದಲೇ.
ಹೇಳ್ಕೊತೆ ಬಂದೀವಿ, ಕೊಡುವ ತನಕ ಅವರು ಶುರು ಮಾಡಿದ ತಿಂಗಳು ಹೇಳ್ಕೊತ ಬಂದೀವಿ. ಈಗ ನಿನ್ನೆ ಏನಂದ್ರು, ನಾವು ಹೋಗಿ ಅದನ್ನ ರಿಕ್ವೈರ್ ಮಾಡಿದೇವೆ, ಈಗ 40 ಚೀಟಿ ಮಾಲ್ ಕಂಬದ ಅಂದೇವ್ರಿ ಸಪೋಸ್. ಅಂದ್ಮೇಲೆ ನಾವು ಬರ್ತೀವಿ ಹೇಳ್ತೀವಿ ಅಂತಂದ್ರು. ಅಂದ್ಮೇಲೆ ನಾವು ಇದನ್ನ ಈ ತಿಂಗಳದ್ದು ಎಷ್ಟು ಕೊಟ್ಟರೆ ಈ ತಿಂಗಳ ಚೀಟಿ ಅಷ್ಟೇ ಕೊಡ್ಲಾಕತ್ತೀವಿ. ಹಿಂದಿನ ತಿಂಗಳ ಚೀಟಿಗಳು ಲಿಸ್ಟ್ ಮಾಡ್ಕೊಂಡು ತರಿಸ್ಕೊತೀವಿ.
ಯಾವಾಗ ಕೊಡ್ತೀರ ಅವು?
ಅವು ಈಗ ನಾವು ಒಯ್ದ್ರಿ ಇದು ಮಾಡ್ತೀವಿ, ರಿಪೀಟ್ ಮಾಡ್ತೀವಿ.
ಹಾಂ ರೀ.
ಅವ್ರು ಕೊಟ್ಟು ಕೂಡಲೇ ಕೊಟ್ಟು ಬಿಡ್ತೀವಿ. ಅದ್ರಾಗ ನಮ್ಮ ಹೆಸರು ಕಸ್ತೂರಿ ಮೋನಪ್ಪ ಪತ್ತ, ರಾಂಪುರ್ PA, taluk Sindagi, ಜಿಲ್ಲಾ ವಿಜಯಪುರ.
ತಮ್ಮ ಹೆಸರು ರೀ?
30 ಚೀಟಿ ಅದು ಕೇಳು ಕೇಳು.
ಎದ್ರಾಗ ಒಂದು ಸೇರ್ತಿರ್ಬೇಕು, ತೆಳಗಬೇಕ ಮಾಡ್ಕೋತ.
ಎಲ್ಲ ಸುಣಗಾರ ಮಂದಿ ಒಯ್ದಾರ ಅಕ್ಕಿ ನಮಗೆ ಇತ್ತು ಹಿಂಗೆ ಮಾಡ್ಲತ್ತಾರ ನೋಡಿ, ಯಾವ ಮಾಡೋಕು.
ಏನ್ ಸಮಾಚಾರ? ತಿಂಗಳಿಗೆ ಮಾಡ್ಕ ಮಾಡ್ತಾರ ಅದಕ್ಕೆ ಮತ್ತೇನದ ಬರ್ಕೊಡ್ತೀನಿ, ರಾಸನ್ ಕೊಡ್ತೀನಿ ಅಂತಾರ, ಮನಿಗ್ ಹೋಗತ್ತಾರ. ಮನಿಗ್ ಹೋಗೋ ಬಳಿಗೆ ರಾಸನ್ ಆಯ್ತದ, ಮನಿಗ್ ಹೋರತ್ತಾರ. ಹ್ಯಾಂಗ ಮಾಡ್ಬೇಕು?
ಎಷ್ಟು ತಿಂಗಳಾಯ್ತು ನಿಮ್ಗೆ ಸಿಗ್ಲಾರ್ದ?
ಇವ್ ಹಿಂಗೆ ಮಾಡಿ 2 ತಿಂಗಳೈತಿ ಈಗ ಸಿಗ್ಲಾರ್ದ ನಮಗ ರಾಸನ.
ಒಬ್ರಿಗೆ ಸಿಕ್ಕಿಲ್ಲ ಏನು ಭಾಳ ಜನಕ್ಕೆ ಸಿಕ್ಕಿಲ್ಲ?
ಭಾಳ ಜನಕ್ಕೆ ಸಿಕ್ಕಿಲ್ಲ, ಒಬ್ರಿಗೆ ಯಾಕ ಬರ್ತಾರ ರಾಸನೆ ಖಲಾಸ.
ಹೋದ್ ತಿಂಗಳ ಚೀಟಿ ಕೊಟ್ಟಾರ, ಕೊಟ್ಟಿನಿ ರೇಷನ್ ಈ ವರ್ಷ.
ರೇಷನ್ ನಿಮ್ ಬಲಿದ ಖಲಾಸ ಆಯ್ತು.
ಮತ್ತು ಹೋದ ತಿಂಗಳ ಚೀಟಿ ಎಲ್ಲ ಅದ್ರಿ?
ಇಲ್ಲಿ ಅದಾವ್ರಿ ನಂಬರ್.
ಚೀಟಿ
ಹೋದ ತಿಂಗಳ ಚೀಟಿ ರೀ.
ಈಗ 10 ತಿಂಗಳು ಚೀಟಿ ತಗೋರಿ.
वो पूरे ले.
ನಿಮ್ಗೆ ಸಿಕ್ಕದೇನ್ರಿ ಮಾಲ್ ಹೋದ ತಿಂಗಳ? ಎಷ್ಟು ತಿಂಗಳಾಯ್ತು ನಿಮ್ಗೆ ಸಿಗ್ಲಾರ್ದ?
ಅಲ್ಲಿ ಮಾಲ್ ಹಾಕಿ ಕೊಟ್ಟ ಸಿಕ್ಕಿಲ್ಲ 5 ವರ್ಷ.
ಮೊದಲು ಸಿಕ್ಕ್ಯಾವ, ಮತ್ತು ಹೋದ ತಿಂಗಳಿಗೆ ಸಿಕ್ಕಿಲ್ಲ.
ಇಲ್ಲ.
ಮತ್ತು ಕೇಳಬೇಕಿಲ್ಲ ನೀವು, ಏನಂತಾರ ಅವರು?
ಏ ಅಕ್ಕಿ ನಮ್ಗೆ ಅಟ್ಟೆ ಕೊಟ್ಟಾರ ಆಗ್ಯಾವತ್ತು ಹೇಳಿದ್ರು.
ಚೀಟಿ ಕೂಡ ರೊಕ್ಕ ಬಿಡ್ತಾರಲ್ಲ,
ಹ್ಞೂ, 10 ರೂಪಾಯಿ ಚೀಟಿ ಬೇಡ್ತಾರ.
ಕೊಡಲ್ಲ ಏನಂತಾರ?
ಅದು ಕುಡಲಪ್ಪ, ನಾವು ಬೇಡ ಕೊಟ್ಟಿವಿ. ಆ ಉಳ್ದಿದ್ದೇನು ನಾವು ಕೇಳಿ ಮಾಲ್ ಆಯ್ತು, ಮನೆಗೆ ಹೋಗಿ ಅಂದಾರ.
ಮಾಲ್ ಆಯ್ತು, ಮನಿಗ್ ಹೋರಿ. ಪೈಲೇಕ ರಾಸನ್ ಬಲ್ಲಿ ದೇವ್ ಕಡೆ ಪೈಲೇಕ ಬಾದ್ಮೇಲೆ ಗೀತೆ ಹಚ್ಚಕ್ಕೆ ನೀವು. ಹಾ, ಪೈಲೇಕ ಚೀಟಾಕ ಸಾಲಲ್ಲ ಆಗ್ಯಾವ. ಯಾಕೆ ಸಾಲಲ್ಲ ಆಗ್ಯಾವ?